ನಾನೇನು ಪಾಕಿಸ್ತಾನದಲ್ಲಿ ನಾನು ಇದೇ ಕೋಲಾರ ಜಿಲ್ಲೆಯವನೇ ಇಡೀ ದೇಶದಲ್ಲಿ ಡೆಲ್ಲಿಯಲ್ಲಿರ್ಬೋದು ಯಾವ ಕಡೆಯೂ ಹೋರಾಟ ಮಾಡಲು ಹಕ್ಕು ನಮಗಿದೆ ಹೋರಾಟದಿಂದ ಹಿಂಜರಿಯುವಂಥ ಪ್ರಶ್ನೆ ಇಲ್ಲ ನಿಮ್ಮ ಭೂಗಳರ ಒಂದು ಬೆದರಿಕೆಗಳಿಗೆ ಗುಡ್ಡ ಬೆದರಿಕೆಗಳಿಗೆ ನಾನು ಹಗ್ಗೋದಿಲ್ಲ ಸರ್ಕಾರಿ ಆಸ್ತಿ ಉಳಿವಿಗಾಗಿ ಈ ಮುಂದೆ ಇಟ್ಟಿರುವ ಹೆಜ್ಜೆನೇ ಹಿಂದೆ ಇಡಲ್ಲ ಎಸ್ ಕೆ ನ್ಯೂಸ್ ಡಿಜಿಟಲ್ ವಾಹಿನಿಗೆ ಸ್ವಾಗತ ಮುಳಬಾಗಲ್ ತಾಲೂಕು ಬೈರ್ಕೋ ರೋಬ್ಳಿ ಕಿರುಮಣಿ ಕಂದಾಯ ವೃತ್ತದ ಭೂ ಹಗರಣವನ್ನು ತನಿಖೆ ಮಾಡಲು ವಿಶೇಷ ತಂಡ ರಚನೆ ಮಾಡಬೇಕು ಮತ್ತು ಸರ್ವೆ ಮಾಡಿಸಿ ಆ ಒಂದು ಭೂಗಳ್ಳರ ಪಾಲಾಗಿರುವಂತಹ ನೂರಾರು ಎಕರೆ ಜಮೀನನ್ನು ವಶಪಡಿಸಿಕೊಂಡು ಭೂಮಿ ರೈತ ಅಂದರೆ ಭೂಮಿ ಇಲ್ಲದ ರೈತರಿಗೆ ಒಂದರಿಂದ ಐದು ಎಕರೆ ಜಮೀನನ್ನು ಮಂಜೂರು ಮಾಡಬೇಕು ಈಗಾಗಲೇ ಕೆಲವು ಸರ್ವೆ ನಂಬರ್ಗಳಲ್ಲಿ ಏನು ಭೂ ಸ್ವಾಧೀನದಲ್ಲಿರುವ ರೈತರಿಗೆ ಸಾಗುವಳಿ ಚೀಟಿಯನ್ನು ನೀಡಿ ಅವರಿಗೆ ದಾಖಲೆಗಳನ್ನು ಒದಗಿಸಿಕೊಡಬೇಕೆಂಥೇಳಿ ತಾಲೂಕು ಆಟದಲ್ಲಿ ಸುಮಾರು ಸಾರಿ ನಾವು ಒತ್ತಡವನ್ನು ಹಾಕಿದರೆ ಆದರೆ ದಿನಾಂಕ ಹತ್ತೊಂಬತ್ತು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಸೋಮವಾರ ಕಿರುಮಣಿ ಆ ಒಂದು ಒತ್ತುವರಿ ಆಗಿರುವ ಜಮೀನಿನಲ್ಲಿ ಹೋರಾಟ ಮಾಡುವ ಒಂದು ನಿರ್ಧಾರವನ್ನು ಕೈಗೊಂಡ ಹಿನ್ನೆಲೆಯಲ್ಲಿ ಇವತ್ತು ನಮಗೆ ಬೆದರಿಕೆ ಕರೆಗಳು ಬರ್ತಾಯಿದೆ ಯಾಕಂದರೆ ಅಲ್ಲಿ ಭೂ ಒತ್ತುವರಿ ಮಾಡಿಕೊಳ್ಳಲು ಕೆಲವರು ಆ ಒಂದು ಕೆಲವರನ್ನು ಕಟ್ಟಿ ನಮ್ಮ ಮೇಲೆಯೇ ದೌರ್ಜನ್ಯ ಮಾಡಲು ಮುಂದಾಗಿರುವುದು ಒಂದು ದುರಾದೃಷ್ಟಕರ ವಿಚಾರ ಆದರೆ ನಾವು ಒಂದು ಮೆಸೇಜನ್ನು ನೀಡ್ತಾ ಇದ್ವಿ ಸರ್ಕಾರಿ ಜಮೀನು ಅಂದರೆ ಕಿರುಮಣಿ ಮಿಟ್ಟಿದ ಸರ್ವೆ ನಂಬರ್ ಎಸ್ ಅನಂತಪುರ ಸರ್ವೆ ನಂಬರ್ ಎಪ್ಪತ್ತೆರಡರಲ್ಲಿ ಅಕ್ರಮವಾಗಿ ಮದ್ಯದಂಗಡಿ ಕಟ್ಟಿದ್ದಾರೆ ಅದೇ ಗೋಮಾಳದಲ್ಲಿ ಯಾರು ಮದ್ಯದಂಗಡಿ ಕಟ್ಟಿರೋದೇ ಗೋಮಾಳ ಜಮೀನಿರೋದು ಇಲ್ಲ ಕುರಿಗಾಯಿಗಳಿಗೆ ಮೀಸಲಿಡಬೇಕು ಇಲ್ಲ ಆ ಸುತ್ತಮುತ್ತಲ ಗ್ರಾಮಗಳ ಅಭಿವೃದ್ಧಿಗೆ ಮೀಸಲಿಡಬೇಕು ಇಲ್ಲವಾದರೆ ಯಾವುದನ್ನು ಸರ್ಕಾರಿ ಕಚೇರಿಗಳಿಗೆ ಇಲ್ಲಾಂದರೆ ಗೋ ಗೋಶಾಲೆನೋ ಮತ್ತಿತರ ಇಲಾಖೆ ಇದಕ್ಕೆ ಮೀಸಲಿಡಬೇಕು ಆದರೆ ಗೋ ಆ ಗೋಮಾಳ ಜಮೀನನ್ನೇ ಆ ಒತ್ತುವರಿ ಮಾಡಿಕೊಂಡು ಇವತ್ತು ಮದ್ಯದಂಗಡಿ ಅಂತಾರೆ ಪಕ್ಕದಲ್ಲಿ ಇಟಿಕೆ ಫ್ಯಾಕ್ಟ್ರಿ ಕಟ್ಟಿದ್ದಾರೆ ಅದು ಗೋಮಾಳದಲ್ಲೇ ಇದೆ ಮತ್ತು ತೊಂಬತ್ತೈದು ಲಕ್ಷಕ್ಕೆ ಸುಮಾರು ಹತ್ತು ಗುಂಟೆ ಜಮೀನನ್ನು ಪೆಟ್ರೋಲ್ ಬಂಕ್ ಮಾಲೀಕರು ಪೆಟ್ರೋಲ್ ಬಂಪ್ ಮಾಡಲು ಬೆಂಗಳೂರು ಬೋಗಲ್ರಿಗೆ ಮಾರಿದ್ದಾರೆ ಇವರು ನಿಜವಾದ ಸಣ್ಣ ರೈತರ ಇವರು ಬೋಗಲ್ರಲ್ವಾ ಅದರ ಜೊತೆಗೆ ಸುಮಾರು ಪ್ರಭಾವಿಗಳು ನೂರಾರು ಕೋಟಿ ಒಡೆಯರು ನೂರಾರು ಎಕರೆ ಜಮೀನಿರುವಂಥ ನಿವೃತ್ತ ಕೃಷಿ ಅಧಿಕಾರಿ ಮುನ್ನೆಂಟಪ್ಪ ಕಾಡಿನಲ್ಲಿ ಮುನ್ನೆಂಟಪ್ಪ ಚಿನ್ನಪ್ಪ ರೆಡ್ಡಿ ಅಂತೇಳಿ ಇನ್ನು ಇಬ್ರು ಇಬ್ಬರು ಅವರು ಸರ್ವೆ ನಂಬರ್ ಎಂಬತ್ತಾರರಲ್ಲಿ ಹದಿಮೂರುವರೆ ಎಕರೆ ಏನು ಗೋಶಾಲೆಗೆ ಸರ್ಕಾರಕ್ಕೆ ಮಂಜೂರು ಮಾಡುವಂತೆ ಮತ್ತು ಅದು ನಿಗದಿ ಮಾಡುವಂತೆ ಸಂಬಂಧಪಟ್ಟ ಬೈರ್ಕೂರು ನಾಡ ಕಚೇರಿಯ ಸಿಬ್ಬಂದಿ ತಹಸೀಲ್ದಾರ್ಗೆ ಮತ್ತು ಜಿಲ್ಲಾಧಿಕೆ ವರದಿ ನೀಡಿದ್ದಾರೆ ಅದರ ಮೇಲೆ ಹೋಗಿ ಅದಕ್ಕೆ ಸ್ಟೇ ತೊಗೊಂಬಂದಿದ್ದಾನೆ ಇದು ನಮ್ಮ ಕುಟುಂಬದವರಿಗೆ ಅದನ್ನು ನಾವು ಮಂಜೂರು ಮಾಡಬೇಕು ಅಲ್ಲ ಸ್ವಾಮಿ ನೂರಾರು ಎಕರೆ ಮಡ್ಕೊಂಡಿದ್ದೀರಾ ಅದರ ವಿರುದ್ಧ ಮಾತಾಡಿದರೆ ನಾವು ಭೂಗಳ ನಾವು ಭೂಗಳರ ವಿರುದ್ಧ ಹೋರಾಟ ಮಾಡಿದರೆ ನಾವು ಅಲ್ಲಿ ಹೋರಾಟಕ್ಕೆ ಬರಬಾರ್ದಾ ನಾನೇನು ಪಾಕಿಸ್ತಾನದಲ್ಲಿಲ್ಲ ಇದೇ ಕೋಲಾರ ಜಿಲ್ಲೆಯವನೇ ಕೋಲಾರಲ್ಲಿ ಹುಟ್ಟಿರೋದು ಅದೇ ಪೆತ್ತನಹಳ್ಳಿಯಲ್ಲೇ ನಮ್ಮ ಸಂಬಂಧಿಕರು ಇದ್ದಾರೆ ಎಲ್ಲ ರಕ್ತ ಸಂಬಂಧಿಕರು ಇದ್ದಾರೆ ಇಡೀ ಕೋಲಾರ ಜಿಲ್ಲೆಯಲ್ಲಿ ಹೋರಾಟಗಾರನಿಗೆ ಬೆಳಗಾಂ ಬಾರ್ಡ್ರಿಂದ ಹಿಡಿದು ನಂಗ್ಲಿ ಬಾರ್ಡ್ರ್ ಗಂಟೆ ಇರ್ಬೋದು ಇಡೀ ದೇಶದಲ್ಲಿ ದಿಲ್ಲಿಯಲ್ಲಿರ್ಬೋದು ಯಾವ ಕಡೆಯೂ ಹೋರಾಟ ಮಾಡಲು ಹಕ್ಕು ನಮಗಿದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನೀಡಿರುವಂತಹ ಸಂವಿಧಾನದಲ್ಲಿ ನಾವು ಸಹ ಯಾವುದೇ ರೀತಿಯ ಹೋರಾಟ ಮಾಡ್ಬೋದು ಸರ್ಕಾರಿ ಆಸ್ತಿಗಳಂದರೆ ಭೂಗಳರಿಂದ ರಕ್ಷಣೆ ಮಾಡಿ ಬಡ ರೈತರಿಗೆ ಕೊಡುವಂತಹ ಹೋರಾಟದಿಂದ ಹಿಂಜರಿಯುವಂಥ ಪ್ರಶ್ನೆ ಇಲ್ಲ ನಮ್ಮ ಮೇಲೆ ನೀವೆಷ್ಟೇ ಒತ್ತಡ ಹಾಕಿ ನಮ್ಮ ಮೇಲೆ ಇಲ್ಲದ ಆರೋಪಗಳು ಮಾಡಿ ಆದರೆ ಕಟ್ಟಕಡೆಯದಾಗಿ ಅದೇ ಜಮೀನಿನಲ್ಲಿ ಆಹೋರಾತ್ರಿ ಧರಣಿ ಕೂತುಕೊಳ್ಳುವ ಎಚ್ಚರಿಕೆಯನ್ನು ಭೂಗಳರಿಗೆ ನಮಗೆ ಬೆದರಿಕೆ ಹಾಕುತ್ತಿರುವಂಥ ಕೆಲವರಿಗೆ ಎಚ್ಚರಿಕೆಯ ಸಂದೇಶ ನೋಡೋದ್ರ ಜೊತೆಗೆ ನಾವು ರೈತ ಪರ ನೀವು ಅನ್ಕೋಬೋದು ನಾವು ರೈತ ಪರ ಯಾಕಂದರೆ ಒಂದರಿಂದ ಐದು ಎಕರೆ ಭೂ ಇವತ್ತೇನು ಸ್ವಾಧೀನದಲ್ಲಿದ್ರೆ ಆ ರೈತರಿಗೆ ಸಾಗುವಳಿ ಚೀಟಿ ಕೊಡಬೇಕಂತೇಳಿ ಒಂದು ಹೋರಾಟ ಇನ್ನೊಂದು ಎಸ್ ಅನಂತಪುರ ಸರ್ವೆ ನಂಬರ್ ಎಪ್ಪತ್ತೆರಡರಲ್ಲಿ ಮದ್ಯದಂಗಡಿ ಏನಿದೆ ಅದನ್ನು ತಿರುವುಗೊಳಿಸ್ಬೇಕಂತೇಳಿ ಮತ್ತು ಸರ್ವೆ ನಂಬರು ಆ ಕಾಡಿನಲ್ಲಿ ಸರ್ವೆ ನಂಬರು ಎಂಬತ್ತಾರರಲ್ಲಿ ಹದಿಮೂರುವರೆ ಎಕರೆ ಗೋಮ ಇದಕ್ಕೆ ಏನು ಮಾಡಿದ್ದಾರೆ ಏನು ಗೋಶಾಲೆಗೆ ಅದು ಉಳಿಯಬೇಕಂತೇಳಿ ನಮ್ಮ ಹೋರಾಟವೇ ಹೊರತು ನಾವು ರೈತ ವಿರೋಧಿಗಳಲ್ಲ ಸ್ವಾಮಿ ನಿಮ್ಮ ಭೂಗಳರ ಒಂದು ಬೆದರಿಕೆಗಳಿಗೆ ಗುಡ್ಡ ಬೆದರಿಕೆಗಳಿಗೆ ನಾನು ನಗ್ಗೋದಿಲ್ಲ ನಾನು ಸಹ ಇದೇ ಕೋಲಾರದಲ್ಲಿ ಹುಟ್ಟಿ ಕೋಲಾರದಲ್ಲಿ ಬೆಳೆದಾರನು ಹೋರಾಟಗಾರನಿಗೆ ಒಂದಲ್ಲ ಸರ್ಕಾರಿ ಆಸ್ತಿ ಉಳಿವಿಗಾಗಿ ಈ ಮುಂದೆ ಇಟ್ಟಿರೋ ಹೆಜ್ಜೆನೇ ಹಿಂದೆ ಇಡಲ್ಲ ನೀವು ಎಷ್ಟೇ ಒತ್ತಡ ಹಾಕಿರೋ ನಮ್ಮ ಪ್ರಾಣವನ್ನಾರು ಬೇಕಾದ್ರೆ ಒತ್ತೆ ಇಡ್ತೀವಿ ಸೋಮವಾರ ಅದು ಸಂಬಂಧಪಟ್ಟ ಇಲಾಖೆಯವರು ಬರಲೇಬೇಕು ಎಸ್ ಅನಂತಪುರ ಸರ್ವೆ ನಂಬರ್ ಎಪ್ಪತ್ತೆರಡು ಮತ್ತು ಎಂಬತ್ತಾರು ಮತ್ತು ಎಂಬತ್ತಾರು ಮತ್ತಿತರ ಸರ್ವೆ ನಂಬರುಗಳು ತನಿಖೆ ಆಗಲೇಬೇಕು ಸರ್ವೆ ಆಗಲೇಬೇಕು ಆ ಭೂಗಳರಿಂದ ಒತ್ತುವರಿಯನ್ನು ತೆರವುಗೊಳಿಸಿ ಜನಸಾಮಾನ್ಯರಿಗೆ ಅಂದರೆ ಭೂಮಿ ಇಲ್ಲದ ರೈತ ರೈತ ಕೂಲಿ ಕಾರ್ಮಿಕರಿಗೆ ಮೀಸಲಿಡಲೇಬೇಕೆಂಬ ಹೋರಾಟದಿಂದ ಹಿಂಜರಿಯುವಂಥ ಮಾತೇ ಇಲ್ಲ ಅಂಥೇಳಿ ಭೂಗಳ್ಳರಿಗೆ ಎಚ್ಚರಿಕೆ ಗಂಟೆಯನ್ನು ನೇವಾವಣೆ ಮಾಡ್ತಾರೆ